ಪ್ರೀತಿಯ ವಿದ್ಯಾರ್ಥಿಗಳಿಗೆ, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಪುನರ್ಮನನ ಹಾಳೆ 9, ನಿರ್ದೇಶಾಂಕ ರೇಖಾಗಣಿತ. ಇಲ್ಲಿ ಕಲಿಕಾ ಫಲ ಏನಿದೆ? ನಿಮ್ಮ ದಿನನಿತ್ಯ ಜೀವನದ ಘಟನೆಗಳನ್ನು ಎರಡು ಚರಾಕ್ಷರದ ರೇಖಾತ್ಮಕ ಸಮೀಕರಣವಾಗಿ ಬದಲಾಯಿಸಿ ಮತ್ತು ಪರಿಹಾರ ಕಂಡುಹಿಡಿಯುವುದು, ಗ್ರಾಫ್ ಮೂಲಕ ಪ್ರತಿನಿಧಿಸುವಿಕೆಗೆ ಒತ್ತು ನೀಡಿ. ಅಂದರೆ ಇಲ್ಲಿ ನಾವು ಗ್ರಾಫ್ ಬಗ್ಗೆ ಅರ್ಥವನ್ನು ಮಾಡಿಕೊಳ್ಬೇಕಾಗಿದೆ. ಬಿಟ್ಟ ಸ್ಥಳಗಳನ್ನು ಆವರಣದಲ್ಲಿ ನೀಡಿರುವ ಸೂಕ್ತ ಉತ್ತರಗಳೊಂದಿಗೆ ತುಂಬಿರಿ ಅಂತ ಹೇಳ್ಯಾರ. ಒಂದು ಸಮತಲವನ್ನು 4 ಭಾಗಗಳಾಗಿ ಮಾಡುವ ಕ್ಷಿತಿಜ ಸಮಾಂತರ ರೇಖೆಯನ್ನು ನಾವೇನಂತೀವಿ? ಸಮತಲವನ್ನು 4 ಭಾಗಗಳಾಗಿ ಮಾಡುವ ಕ್ಷಿತಿಜ ಸಮಾಂತರ ರೇಖೆ ಅಂದರೆ ಅದೇನಾಗ್ತದ? ಎಕ್ಸ್ ಅಕ್ಷ ಆಗುತ್ತೆ, ಹೌದಾ? ನೆಕ್ಸ್ಟು ಅಕ್ಷವೆಂದು ಮತ್ತು ಭೂಲಂಬ ರೇಖೆಯನ್ನು ಲಂಬವಾಗಿರುವಂಥದ್ದು, ಇದು ಸಮಾಂತರ, ಇದು ಲಂಬ, ಲಂಬ ಇರೋದು ವಾಯ್ ಅಕ್ಷ ಆದರೆ ಇದೇನಾಗುತ್ತೆ? ಎಕ್ಸ್ ಅಕ್ಷ ಆಗುತ್ತೆ. ನಿರ್ದೇಶಾಂಕ ಅಕ್ಷಗಳು ಸಮತಲವನ್ನು ಚತುರ್ಥಕಗಳೆಂಬ ಒಟ್ಟು ಎಷ್ಟು ಭಾಗಗಳು? 4 ಭಾಗಗಳಾಗಿ ವಿಂಗಡಿಸ್ತದೆ. 1, 2, 3, 4. ಅಕ್ಷಗಳ ಛೇದನ ಬಿಂದುವು ಮೂಲ ಬಿಂದು, ಇದೇನಿದೆ ಅಲ್ಲ ಮೂಲ ಬಿಂದು. ಎಕ್ಸ್ ಅಕ್ಷದ ಮೇಲಿರುವ ಪ್ರತಿಬಿಂದುವಿನ ನಿರ್ದೇಶಾಂಕಗಳು, ಎಕ್ಸ್ ಅಕ್ಷದ ಮೇಲೆ ಯಾವಾಗಲೂ ವಾಯ್ ಬೆಲೆ 0 ಆಗಿರ್ತದೆ, ಆದ್ದರಿಂದ ಎಕ್ಸ್ 0 ಅಂತ ಹೇಳ್ಬೋದು. ವಾಯ್ ಅಕ್ಷದ ಮೇಲಿರುವ ಪ್ರತಿಬಿಂದುವಿನ ನಿರ್ದೇಶಾಂಕಗಳು 0 ವಾಯ್ ರೂಪದಲ್ಲಿರುತ್ತದೆ. ಇನ್ನು ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವಾಗಲೂ ಏನಾಗಿರುತ್ತೆ? ಸೆಂಟರ್ ಪಾಯಿಂಟು 0 0 ಇರುತ್ತೆ. ಕೆಳಗಿನ ಭೂಪಟದಲ್ಲಿ ಗುರುತಿಸಿರುವ ಎಲ್ಲ ಪ್ರದೇಶಗಳ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಲಾಸಾವನ್ನು ಹುಡುಕ್ರಿ. ನೋಡ್ರಿ, ಲಾಸಾ ಇಲ್ಲಿದೆ, ಹೌದಾ? ಎಕ್ಸ್ ಬೆಲೆ ಎಷ್ಟಿದೆ? 5 ಇದೆ. ವಾಯ್ ಬೆಲೆ ಎಷ್ಟಿದೆ? 3, ಅವರೇ ಬರೆದಿದ್ದಾರೆ. ಇನ್ನು ಪುಣೆಯನ್ನು ನೋಡಿದಾಗ ಪುಣೆಯಲ್ಲಿದೆ, ಇಲ್ಲಿದೆ. ಎಕ್ಸ್ ಬೆಲೆ -4, ವಾಯ್ ಬೆಲೆ -2, -4 -2. ಅದೇ ರೀತಿ ರಂಗೂನ್ಗೆ ಹೋದಾಗ ರಂಗೂನ್ ಎಲ್ಲಿದೆ ನೋಡ್ಕೊಳ್ರಿ, ಹುಡುಕಾಡಬೇಕು ರಂಗೂನ್ ಇದರಲ್ಲಿ ನೋಡ್ಕೊಳ್ರಿ, ರಂಗೂನ್ ಇಲ್ಲಿದೆ. ಎಕ್ಸ್ ಬೆಲೆ 7, ವಾಯ್ ಬೆಲೆ -4. ಎಕ್ಸ್ ಬೆಲೆ ಇಲ್ಲಿ, ಎಕ್ಸ್ ಬೆಲೆ ರಂಗೂನ್ ಇದೆ, ಎಕ್ಸ್ ಬೆಲೆ +7 ಆಗಬೇಕು, ವಾಯ್ ಬೆಲೆ ಏನಾಗುತ್ತೆ? -4 ಆಗುತ್ತೆ. ಇನ್ನು ದೆಹಲಿಗೆ ಹೋದಾಗ ಎಕ್ಸ್ ಬೆಲೆ -2, ವಾಯ್ ಬೆಲೆ +3 ಅಂದಾಗ ನೋಡ್ಕೊಳ್ರಿ ದೆಹಲಿ. ಇನ್ನು ಬೆಂಗಳೂರು ಎಷ್ಟಾಗುತ್ತೆ? ಬೆಂಗಳೂರು ಇಲ್ಲಿದೆ ನೋಡ್ರಿ. ಎಕ್ಸ್ ಬೆಲೆ ಫಸ್ಟು ತಗೋಬೇಕು -2, ಎಕ್ಸ್ ಬೆಲೆ -2, ವಾಯ್ ಬೆಲೆ ಏನಾಗುತ್ತೆ? -5. ಅದೇ ರೀತಿ ಶಿಲ್ಲಾಂಗ್ 3 1 ಆಗಿದೆ. ಕ್ವೆಟಾ -6 4, ಕಾಠ್ಮಂಡು 3 2, ಕಾರ್ಗಿಲ್ -2 6, ಭೋಪಾಲ್ -2 0, ಉಡುಪಿ -4 4, ಪಾಟ್ನಾ 1 1, ಗುಂಟೂರು 0 -3, ಕಾಬೂಲ್ -5 7, ಢಾಕಾ 4 0, ಪೋರ್ಟ್ ಬ್ಲೇರ್ 5 -5, ಕವರತ್ತಿ -5 -6, ಕೊಲ್ಲಂ -3 -7, ಶ್ರೀನಗರ -3 5. ಇದೇ ರೀತಿ ಈ ನಾಲ್ಕೇನು ಹೇಳಿದ್ನಲ್ಲ ಅದೇ ರೀತಿ ಮಾಡ್ಕೋತಾ ಹೋಗಬೇಕು. ಇನ್ನು ನೆಕ್ಸ್ಟ್ ಕೊಟ್ಟಿದ್ದಾರೆ, ಈ ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ x plus y is equal to 6 ಸಮೀಕರಣದ ಎಕ್ಸ್ನ ಬೆಲೆ 2 ನೀಡಿದಾಗ ವಾಯ್ನ ಬೆಲೆ 4 ಬರುತ್ತದೆ. ಇದೇ ರೀತಿ ಎಕ್ಸ್ನ ಇತರೆ ಬೆಲೆಗಳಿಗೆ ವಾಯ್ನ ಬೆಲೆಯನ್ನು ಅದೇ ಅಡ್ಡ ಸಾಲಿನಲ್ಲಿ ಹಾಗೂ ಇದೇ ರೀತಿ ವಾಯ್ನ ಇತರೆ ಬೆಲೆಗಳಿಗೆ ಎಕ್ಸ್ನ ಬೆಲೆಯನ್ನು ಅದೇ ಅಡ್ಡ ಸಾಲಿನಲ್ಲಿ ತುಂಬುವ ಮೂಲಕ ಕೋಷ್ಟಕ ಭರ್ತಿ ಮಾಡಿ. ಅವರು 2 4, 2 ತುಂಬಿದಾಗ ಇಲ್ಲಿ 4, 2 4 6 ಆಗಬೇಕು, 2 4 6 ಆಯಿತು. ಇಲ್ಲಿ 3 ತುಂಬಿದ್ವಿ ಎಕ್ಸ್ ಬೆಲೆ ಅಂತಂದರೆ 6 ಆಗಬೇಕಲ್ಲ, ಇನ್ನೂ 3 ತುಂಬಿದಾಗ 6 ಆಗುತ್ತೆ. 0 ತುಂಬಿದ್ವಿ ಅಂದರೆ ಎಕ್ಸ್ ಬೆಲೆ ಏನಾಗುತ್ತೆ, ಇಲ್ಲಿ ವಾಯ್ ಬೆಲೆ 6 ಆಗುತ್ತೆ. ಎಕ್ಸ್ ಬೆಲೆ 5 ತುಂಬಿದಾಗ ಈ ಕಡೆ ತೊಗೊಂಡು ಬರ್ರಿ, -5 ಆಯಿತು, 6ರಲ್ಲಿ 5 ಕಳೆದ್ರೆ 1. ಎಕ್ಸ್ ಬೆಲೆ 7 ಆಗಬೇಕು ಹಾಕಿದಾಗ ವಾಯ್ ಬೆಲೆ ಏನಾಗುತ್ತೆ, -1. ಅದೇ ರೀತಿ ಇಲ್ಲಿ ನೋಡ್ಕೊಳ್ರಿ, ಈ ಮೇಲಿನ ಕೋಷ್ಟಕದ ರೀತಿಯಲ್ಲಿ ಕೆಳಗಿನ ಕೋಷ್ಟಕವ ಭರ್ತಿ ಮಾಡಿ ಅಂತಿದೆ. X plus y is equal to 4 ಸಮೀಕರಣದ ಪರಿಹಾರ ಕಂಡುಹಿಡಿದು ಕೆಳಗೆ ನೀಡಿರುವ ಚೌಕಳಿ ಹಾಳೆಯಲ್ಲಿ ನಕ್ಷೆ ರಚಿಸಿ. ಎಕ್ಸ್ ಬೆಲೆ 0 ತಗೊಂಡಾಗ ವಾಯ್ ಬೆಲೆ 4 ಆಗುತ್ತೆ. 0 ತುಂಬಿ ನೋಡ್ರಿ, ಇದು ವಾಯ್ ಬೆಲೆ 4. ಎಕ್ಸ್ ಬೆಲೆ 1 ತಗೋರಿ, ಇದು 1 ಈ ಕಡೆ ತೊಗೊಂಬರ್ರಿ, ಏನಾಗುತ್ತೆ, 4 ಮೈನಸ್ 1 ಅಂದರೆ 3. ಎಕ್ಸ್ ಬೆಲೆ 2 ತಗೊಂಡಾಗ 2 ಆಗುತ್ತೆ. ಎಕ್ಸ್ ಬೆಲೆ 3 ತಗೊಂಡಾಗ 1, ಎಕ್ಸ್ ಬೆಲೆ 4 ತಗೊಂಡಾಗ 0. ಅದೇ ರೀತಿ ಇದೇ ಗ್ರಾಫನ್ನು ನಾನು ಈ ನಕ್ಷೆಯಲ್ಲಿ ಹಾಕಿದ್ದೀನಿ. ಎಕ್ಸ್ ಬೆಲೆ 0 ತಗೊಂಡಾಗ ಎಷ್ಟಿದೆ, 4 ಇದೆ, ಹೌದಾ? 0 ತಗೊಂಡಾಗ 4 ನೋಡ್ಕೊಳ್ರಿ, 0 ಅಂದರೆ 4, ಎಕ್ಸ್ ಬೆಲೆ 0, ಇಲ್ಲಿ 4ಕ್ಕೆ ವಾಯ್ ಬೆಲೆ. ಎಕ್ಸ್ ಬೆಲೆ 1 ಒಂದಿದೆ, ವಾಯ್ ಬೆಲೆ ಎಷ್ಟಾಗುತ್ತೆ, 3. ಎಕ್ಸ್ ಬೆಲೆ 2, ವಾಯ್ ಬೆಲೆನೂ ಏನಾಗುತ್ತೆ 2, ಇಲ್ಲಿ ಪಾಯಿಂಟ್ ಕೊಟ್ಟಿದ್ದೀನಿ. ಎಕ್ಸ್ ಬೆಲೆ 3, ವಾಯ್ ಬೆಲೆ 1, ಎಕ್ಸ್ ಬೆಲೆ 4, ವಾಯ್ ಬೆಲೆ 0. ಇದು ಏನಾಗಿದೆ, ನಿರ್ದೇಶಾಂಕ ರೇಖಾಗಣಿತಕ್ಕೆ ಸಂಬಂಧಿಸಿದಂಥ ಒಂದು ಪುನರ್ಮನನ ಹಾಳೆಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಏನು ಮಾಡೋಣ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ನಾವು ಬಿಡಿಸೋಣ. ಅದಕ್ಕಾಗಿ ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಮುಂಬರುವ ದಿನಗಳಲ್ಲಿ ಒಂದು ಸಾಫಲ್ಯ ಪರೀಕ್ಷೆ ಸಹ ನಾನು ಇಲ್ಲಿ ಬಿಡಿಸ್ತಾ ಇದ್ದೀನಿ.